ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದೊಳಗೆ ನಾನು ಮಿಷನ್ ಬಗ್ಗೆ, ಅಂದ್ರೆ ಯಾವ್ಯಾವ ಮಿಷನ್ಗಳು ನಾನು ಹೆಂಗೆ ಹೆಂಗೆ ತೊಗೊಂಡು ಹೆಂಗೆ ಹೆಂಗೆ ನಾನು ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊತ ಬಂದೆ, ಹಂಗೆ ಹೆಂಗೆ ಮಿಷನ್ ತೊಗೊಂತ ಬಂದೆ ಎಲ್ಲನೂ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಇದು ಒಂದು ನಿಮ್ಗೆ ಮೋಟಿವೇಶ್ನಲ್ ವಿಡಿಯೋ ಆಗ್ಬೋದು. ನಾನು ತುಂಬ ದಿವಸ ಆಯಿತು ಮೋಟಿವೇಶ್ನಲ್ ವಿಡಿಯೋ ಹಾಕಿದ್ದಿಲ್ಲ. ತುಂಬ ಜನ ಕಾಲ್ ಮಾಡಿ ನನಗೆ ಕೇಳಿದ್ರಿ, ನೀವು ಮೋಟಿವೇಶ್ನಲ್ ವಿಡಿಯೋ ಹಾಕಿ ಮೇಡಮ್, ಯಾಕಂದ್ರೆ ನಿಮ್ಮ ಮಾತುಗಳನ್ನು ಕೇಳಿದ ನಂತರ ನಮ್ಗೆ ಪ್ರೇರೇಪಿಸಿದಂಗೆ ಆಗ್ತದೆ, ನಮ್ಗೆ ಅಂದ್ರೆ ನಾವು ಬಿಟ್ಟಂಥ ಕೆಲಸಗಳನ್ನ ಹೊಳ್ಳೆ ಮಾಡಬೇಕು ಅನ್ನಿಸ್ತದ ಅಂತೆ. ನಿಮ್ಮ ಮೊನ್ನೆ ಒಬ್ಬರು ನನಗೆ ಯಾವುದೋ ಊರಂತಂದ್ರು, ನನಗೆ ಸರಿಯಾಗಿ ನೆನಪಿಲ್ಲ, ಭದ್ರಾವತಿಯೂ ಇರ್ಬೋದು. ಆ ಊರಿಂದ ನನಗೆ ಕಾಲ್ ಮಾಡಿದ್ರು ಒಬ್ಬರು. ಅವ್ರು ಹೇಳ್ತಾಯಿದ್ರು, ಇಲ್ಲ ರೀ, ನಾನು ನಿಮ್ಮ ಮೋಟಿವೇಶ್ನಲ್ ವೀಡಿಯೋಗಳು, ಆಮೇಲೆ ನಿಮ್ಮ ಕಂಟೆಂಟ್ ಅಂದರೆ ಏನು ನೀವು ಕಟಿಂಗ್ ಸ್ಟಿಚಿಂಗ್ ಮಾಡ್ತಿರಲ್ಲ ಅದೇ ಮೆಥಡ್ ಒಳಗೆ ನಾನು ಕಟಿಂಗ್ ಸ್ಟಿಚಿಂಗ್ ಮಾಡೀನಿ, ತುಂಬ ನೀಟಾಗಿ ಬಂದವು. ಮತ್ತು ಈ ಮೋಟಿವೇಶ್ನಲ್ ವೀಡಿಯೋಗಳು ಏನು ಮಾಡ್ತಿರಲ್ಲ ನೀವು, ಅದು ತುಂಬ ಹೆಣ್ಮಕ್ಳಿಗೆ ಸೋತಂಥವ್ರಿಗೆ ಎದ್ದು ನಿಂದ್ರಿಸುವಂಥ ಮಾತುಗಳು ನಿಮ್ಮದಾಗಿರುತ್ತೆ, ಅಂಥ ವೀಡಿಯೋಗಳು ಮಾಡಿರಿ ಮೇಡಮ್ ಪ್ಲೀಸ್ ಅಂತೇಳಿ ನನಗೆ ರಿಕ್ವೆಸ್ಟ್ ಮಾಡ್ಕೊಂಡಾರ ಅವರು. ಅದಕ್ಕೆ ಇವು ಅವ್ರದ್ದು ಒಬ್ಬರದೇ ರಿಕ್ವೆಸ್ಟ್ ಅಂತಲ್ಲ, ತುಂಬ ಜನ ನನಗೆ ಕಾಲ್ ಮಾಡಿ ನನ್ನ ಮೋಟಿವೇಶ್ನಲ್ ವೀಡಿಯೋಗಳೇ ನೀವು ತುಂಬ ಕೇಳ್ತಾ ಇರ್ತೀರಿ. ಯಾಕಂತಂದ್ರೆ ಈಗ ನೋಡ್ರಿ, ನಾವು ಅಲ್ಲದ ಮನಸ್ಸಲ್ಲೇ ನಾವು ಬಿಟ್ಟು ಆ ಕೆಲಸನ ಮಾಡೋಕ್ಕಾಗಂಗಿಲ್ಲ. ಯಾರೇ ಒಬ್ರು ನಮ್ಗೆ ಗೈಡ್ ಮಾಡೋರು ಇರಬೇಕು ಅಲ್ಲಿ, ಇದು ಹಿಂಗಾದ್ರೆ ಹಿಂಗೆ, ಹಿಂಗಾದ್ರೆ ಹಿಂಗೆ, ಹಂಗಾಕೈತಿ ಹಿಂಗಾಕಿ, ಅಲ್ಲಿ ಕೆಲವೊಬ್ಬರು ಗೈಡ್ ಮಾಡುವಂಥವ್ರು ಇರಬೇಕು. ಯಾಕಂದರೆ ಈಗ ಸೋತು ನಿಂತವರಿಗೆ ನಾವು ಒಂದಿಷ್ಟು ನಮ್ಮ ಮಾತುಗಳಿಂದ ಅವರಿಗೆ ನಾವು ಪ್ರೇರೇಪಿಸಿ ಅವರ ಕೆಲಸಕ್ಕೆ ಅವರಿಗೆ ನಾವು ಇಲ್ಲ, ನಾವು ಇವರು ಮೇಡಮವ್ರಿಗೆ ಇಷ್ಟೆಲ್ಲ ಹೈರಾಣಾಗಿ ಮಾಡೋ ಹೊತ್ನ್ಯಾಗ ನಾವು ಯಾಕೆ ಮಾಡಬಾರ್ದು ಅನ್ನುವಂಥ ಭಾವನೆಗಳು ಅವರಿಗೆ ಬರಲಿ. ಅದಕ್ಕೆ ಈ ರೀತಿ ನೀವು ಮೋಟಿವೇಶ್ನಲ್ ವೀಡಿಯೋಗಳು ಮಾಡೋದ್ರಿಂದ ನಮ್ಗೆ ತುಂಬಾ ಹೆಲ್ಪ್ಫುಲ್ ಆಗೈತಿ, ನಮ್ಮ ಜೀವನ ಕಟ್ಕೊಳಕ್ಕೆ ಒಂದು ಆಧಾರ ಆಗ್ತದೆ. ಈಗ ನೀವು ಕೆಲಸ ನೀವು ಮಾಡ್ತಿರ್ತೀರಿ, ಬಟ್ ನಿಮಗೆ ಅಲ್ಲಿ ಬೇಜಾರಾದಾಗ ಒಂದಿಷ್ಟು ಮಾತುಗಳು, ಮೋಟಿವೇಶ್ನಲ್ ಮಾತುಗಳು ನಮ್ಗೆ ಯಾರಾದರೂ ಹೇಳಿದ್ರಂದ್ರೆ ಅಲ್ಲಿ ನಾವು ಸೋತಂಥವ್ರು ಮತ್ತೆ ಎದ್ದು ನಿಂದಿರ್ತೀವಿ, ನಮ್ಮ ಕೆಲಸನ ನಾವು ಸ್ಟಾರ್ಟ್ ಮಾಡ್ತೀವಿ. ಅದಕ್ಕಂತ ಹೇಳಿ ಈ ವಿಡಿಯೋನ ನಾನು ಒಂದು ಮೋಟಿವೇಶ್ನಲ್ ವಿಡಿಯೋ ಥರನೇ ಮಾಡ್ತಾಯಿದ್ದೀನಿ. ನನ್ನ ಜರ್ನಿ ಹೇಳ್ಕೊತಾ ಇದ್ದೀನಿ. ಯಾಕಂತ ನಾನು ಮೊದಲೇ ಯಾವುದು ಪ್ರಿಪ್ರೇಷನ್ ಮಾಡ್ಕೊಳಂಗಿಲ್ಲ. ಇವತ್ತು ಯಾವ ಟಾಪಿಕ್ ಬಗ್ಗೆ ಮಾಡಬೇಕು, ಓಕೆ ಇದು ನನ್ನ ಲೈಫ್ ಒಳಗೆ ನಡೆದಲ್ಲ, ಇದನ್ನು ನಾನು ಹೇಳ್ಕೊಂಡ್ರಾಯ್ತು. ಇದು ಪ್ರಿಪ್ರೇಷನ್ ಅಂತ ಇಲ್ಲಿ ಏನೂ ಇಲ್ಲ ನನಗೆ. ಯಾಕಂತಂದ್ರೆ ನಾನು ನನ್ನ ಲೈಫ್ ಒಳಗೆ ನಡೆದಿದ್ದೇನೆ ನಿಮ್ಮ ಮುಂದೆ ನಾನು ಪ್ರೆಸೆಂಟ್ ಮಾಡ್ತಿರ್ತೀನಿ, ಹೇಳ್ತಾ ಇರ್ತೀನಲ್ಲ, ಹೀಗಾಗಿ ಯಾವುದೇ ಪ್ರಿಪ್ರೇಷನ್ ನನಗೆ ಬೇಕಾಗಂಗಿಲ್ಲ. ಇದಕ್ಕಿದ್ದಂಗೆ ನಾನು ಹೇಳಿರ್ತೀನಿ. ಅದು ಎಲ್ಲರೂ ನಿಮ್ಗೆ ತುಂಬ ಇಷ್ಟ ಆಗ್ತದೆ. ತುಂಬ ಒಂದು ಸತಿ ಅಲ್ಲ 2-3 ಸತಿ ವೀಡಿಯೋ ನೋಡ್ತೀನಿ ಅಂತ ಹೇಳ್ತೀರಿ, ತುಂಬಾ ಖುಷಿ ಆಗುತ್ತೆ ನನಗೆ. ಮತ್ತು ಎಲ್ಲಾದರೂ ನನಗೆ ಗುರ್ತು ಹಿಡಿತಾರೆ, ನಾನು ಹೊರಗಡೆ ಹೋದ್ನಿ ಅಂತಂದ್ರೆ, ಓ ನೀವು ಅಂಬಿಕಾ ಅವರಲ್ಲ ಯೂಟ್ಯೂಬ್ ಮಾಡ್ತಿರಲ್ಲ, ತುಂಬ ಚೆನ್ನಾಗಿ ಹೇಳ್ತೀರಂತ. ನಮ್ಮ ಸಿಸ್ಟರ್ನು ಅದಾರೊಬ್ಬರು, ನಮ್ಮ ಸಿಸ್ಟರು ಅವರು ಬಸ್ದೊಳಗೆ ಹೋಗ್ತಿದ್ರಂತೆ. ಆವಾಗ ನನ್ನ ಚಾನಲ್ ಬಗ್ಗೆ ಮಾತಾಡ್ಕೊತಾ ಇದ್ರು ಅವರು, ನಮ್ಮ ತಂಗಿಯರು. ಇಲ್ಲ, ನಮ್ಮ ತಂಗಿ ಫ್ರೆಂಡ್ ಒಬ್ರು ಯೂಟ್ಯೂಬ್ ಮಾಡ್ತಾರಂತೆ, ಅಂದ್ರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದಾರೆ. ಅವ್ರ ಅಕ್ಕನ ಹತ್ರ ಹೋಗೋಣ, ಒಂದು ಸ್ವಲ್ಪ ಮಾಹಿತಿ ಕೇಳ್ಕೊಂಬರೋಣ ಅಂತ ಹಿಂಗೆ ಮಾತಾಡ್ತಿದ್ರಂತ. ಅವ್ರ ಬಾಜು ಇದ್ದವರು ಯಾವ ಚಾನಲ್ ರೀ ಅಂತ ಕೇಳಿದ್ರಂತ. ಹಿಂಗೆ Ambika D fashion ರೀ. ಹೌದಾ, ನಾನು ಅವ್ರ ಚಾನಲ್ ನೋಡ್ತೀನಿ ರೀ, ತುಂಬ ಚೆನ್ನಾಗಿ ಹೇಳ್ತಾರೆ ಮತ್ತು ಕಟಿಂಗ್ ಸ್ಟಿಚಿಂಗ ಭಾಳ ನೀಟಾಗಿ ಕ್ಲಿಯರಾಗಿ ಹೇಳ್ಕೊಡ್ತಾರೆ. ನಾನು ಕೂಡ ಅವ್ರ ಚಾನಲ್ ನೋಡ್ತೀನಿ, ಮೋಟಿವೇಶ್ನಲ್ ವೀಡಿಯೋಗಳು ಕೂಡ ನೋಡ್ತೀನಿ. ನಾನು ಗೌರ್ಮೆಂಟ್ ಜಾಬ್ ಮಾಡ್ತೀನಿ, ಬಟ್ ಫ್ರೀ ಟೈಮ್ ಒಳಗೆ ಟೈಮ್ ಮಾಡಿಕೊಂಡು ನಾನು ಕಟಿಂಗ್ ಸ್ಟಿಚಿಂಗ್ ಮಾಡಿಕೊಂಡು ನನ್ನದೇ ಆದಂಥ ಬ್ಲೌಸ್ಗಳು ಸ್ಟಿಚ್ ಮಾಡ್ಕೋತೀನಿ ಅಂತ ಹೇಳಿದ್ರಂತವ್ರು. ನನ್ನ ವೀಡಿಯೋಗಳು ನೋಡಿ ತುಂಬಾ ಖುಷಿ ಆಗುತ್ತೆ ನನಗೆಲ್ಲರೂ ಫೋನ್ ಹಚ್ಚಿ ಹಚ್ಚಿ ಹೇಳೋ ಹೊತ್ನ್ಯಾಗ. ಮತ್ತು ಮೊನ್ನೆ ನಮ್ಮ ಮನೆಯವರ ಮಾವ ಆಗ್ಬೇಕು, ಅವ್ರು ಸೋದ್ರ ಮಾವ ಆಗಬೇಕು, ಅವ್ರು ಬೇರೆ ಊರೊಳಗಿರ್ತಾರೆ. ಅವರು ರೇರ್ ಕಾಲ್ ಮಾಡೋದು, ಏನೋ ಒಂದು ವಿಷಯ ಇದ್ದಾಗ ಅಷ್ಟೇ ಕಾಲ್ ಮಾಡಿರ್ತಾರೆ. ಅವರು ನಮ್ಮ ಯಜಮಾನ್ರಿಗೆ ಕಾಲ್ ಮಾಡಿ ಕೇಳಿದರು, ಏನಪ್ಪ ನಿಮ್ಮ ಮನ್ಯಾಗ ನಿಮ್ಮ ಮಿಸ್ಸಸ್ ಯೂಟ್ಯೂಬ್ ಮಾಡಿ ತುಂಬ ಗ್ರೋ ಒಳಗಿದಾರೆ, ತುಂಬ ಚೆನ್ನಾಗಿ ಯೂಟ್ಯೂಬ್ ಮಾಡ್ತಾರೆ, ಆಮೇಲೆ ಕಟ್ಟಿಂಗ ಸ್ಟಿಚಿಂಗ್ ಅವ್ರ ಕ್ಲಾಸು ಆನ್ಲೈನ್ ಕ್ಲಾಸು ಅಡ್ಡಿ ಇಲ್ಲ, ಒಳ್ಳೇದಾಗಲಿ, ಪರವಾಗಿಲ್ಲ, ತುಂಬ ಶಾಣೆ ಅದಾಳೆ ನಿಮ್ಮ ಮನ್ಯಾಗ ಹೆಣ್ಮಗಳು. ಅಂದ್ರೆ ಈ ಕಡೆ ನಮ್ಮ ಉತ್ತರ ಕರ್ನಾಟಕ ಸಡೆ ನಿಮ್ಮ ಮಿಸ್ಸಸ್ ಅಂತ ಅನ್ನೋಕ್ಕಿಂತ ನಿಮ್ಮ ಮನ್ಯಾಗ ಹೆಣ್ಮಕ್ಳು ಅಂತಾರೆ, ಅವ್ರ ಹೆಂಡತಿಗೆ ನಿಮ್ಮ ಮನ್ಯಾಗ ಹೆಣ್ಮಕ್ಳು ಅಂತಾರೆ. ಈ ರೀತಿ ನಿಮ್ಮ ಮನ್ಯಾಗ ಹೆಣ್ಮಕ್ಳು ಎಷ್ಟು ಶಾಣೆ ಅದಾರ, ಪರವಾಗಿಲ್ಲ, ಒಳ್ಳೇದಾಗಲಿ ನಿಮಗೆ, ನಾನು ನೋಡಿದೆ, ತುಂಬ ಖುಷಿ ಆಯಿತು, ನಿಮ್ಮ ಬಗ್ಗೆ ನಮಗೆ ಹೆಮ್ಮೆ ಅದ ಅಂತ ಹೇಳಿದರು. ಈ ರೀತಿ ಮಾತುಗಳನ್ನ ಕೇಳಿದಾಗ ನಾವು ಒಂದೇನೋ ಸಾಧನೆ ಮಾಡೀವಿ ಅಂಥೇಳಿ ನಮಗೆ ಅನ್ನಿಸ್ತದಲ್ಲ, ಸಾಕು ಫ್ರೆಂಡ್ಸ್ ಅಷ್ಟೇ ನಮಗೆ. ಆಮೇಲೆ ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ. ಮತ್ತು ಇನ್ನಷ್ಟು ಇಂಥ ಮೋಟಿವೇಶ್ನಲ್ ವಿಡಿಯೋಗಳು ಸುಮಾರು ಅದಾವೆ, ಇನ್ನೂ ಹೇಳೋಕ್ಕಾಗಲ್ಲ ಅಷ್ಟು ವಿಡಿಯೋಗಳು ನಾನು ಮಾಡ್ತಾ ಇರ್ತೀನಿ. ಯಾಕಂತಂದ್ರೆ ಈಗ ನಾನು ಆನ್ಲೈನ್ ಕ್ಲಾಸ್ಗಳು ತಗೋತಾ ಇದ್ದೀನಲ್ಲ, ಹೀಗಾಗಿ ನನಗೆ ಟೈಮ್ ಸಿಗ್ತಾಯಿಲ್ಲ. ಇಲ್ಲ ಅಂತಂದ್ರೆ ನಾನು ರೆಗ್ಯುಲರಾಗಿ ಒಂದು ವಿಡಿಯೋ ಹಾಕೋಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಇನ್ನೂ ಒಂದು ಸ್ವಲ್ಪ ದಿನ ಆದಾಗ ನಾನು ಕ್ಲಾಸಸ್ಸು ಇನ್ನೂ ಒಂದು ಸ್ವಲ್ಪ ದಿನ ಅಷ್ಟು ನಾನು ಹೈರಾಣ ಆಗ್ತೀನಿ, ಆಮೇಲೆ ಮುಂದೆ ನಡೀತದೆ ನನಗೆ. ಅದಕ್ಕಂತ ಹೇಳಿ ಇವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತೀನಿ ಅಂತಂದ್ರೆ ಮಾತು ತುಂಬ ಜಾಸ್ತಿ ಅದು. ಇದೇ ಥರ ನಿಮಗೆ ವೀಡಿಯೋಗಳು ಬೇಕು ಅಂತಂದ್ರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಈಗ ಬರ್ರಿ ಟಾಪಿಕ್ಕಿಗೆ ಬರೋಣ. ಫಸ್ಟಿಗೆ ನಾನು ಯಾವ್ಯಾವ ಮಿಷನ್ಗಳು ತೊಗೊಂಡೆ, ನನ್ನ ಜರ್ನಿ ಹೆಂಗಾಯಿತು ಎಲ್ಲನೂ ಹೇಳ್ತೀನಿ. ನಾನು ಟೇಲ್ರಿಂಗ್ ಯಾಕೆ ಸ್ಟಾರ್ಟ್ ಮಾಡಿದೆ ಅನ್ನೋದು ನನ್ನ ಒಂದು ಇದೇ ಚಾನಲ್ ಒಳಗೆ ಒಂದು ವಿಡಿಯೋ ಅದ, ಮೈ ಟೇಲ್ರಿಂಗ್ ಸಕ್ಸಸ್ಫುಲ್ ಜರ್ನಿ ಅಂತ. ಅದ್ರೊಳಗೆ ನಾನು ಹೇಳ್ಕೊಂಡೀನಿ ಏನಂತಂದ್ರೆ ನಾನು ಟೇಲ್ರಿಂಗ್ ಯಾಕೆ ಸ್ಟಾರ್ಟ್ ಮಾಡಿದೆ, ಎಷ್ಟೆಲ್ಲ ಕಷ್ಟಪಟ್ಟು ಕಲ್ತೀನಿ, ಆಮೇಲೆ ಮಿಷನ್ಗಳ ಬಗ್ಗೆ ನಾನು ಎಷ್ಟು ಹೈರಾಣ ಆಗೀನಿ, ಮತ್ತೊಬ್ರ ಬಳಿ ಹೋಗಿ ಹೊಲಿ ಹೊತ್ನ್ಯಾಗ ಯಾರೂ ನನಗೆ ಮಿಷನ್ ಕೊಡ್ಲಾರ್ದಾಗ ನಾನು ಎಷ್ಟು ಹೈರಾಣ ಆಗೀನಿ, ಇದೆಲ್ಲನೂ ಅದ್ರೊಳಗೆ ಹಂಚ್ಕೊಂಡೆ. ಈಗ ನೆಕ್ಸ್ಟ್ ಟಾಪಿಕ್ ಬರೋದೇ ಮಿಷನ್ಗಳ ಬಗ್ಗೆ. ಫಸ್ಟಿಗೆ ನಾನು ತೊಗೊಂಡಂಥ ಮಿಷನ್ ಡರ್ಬಿ. ಡರ್ಬಿ ಒಳಗೆ ಆವಾಗ ನಾನು ಒಂದು 20 ವರ್ಷದಿಂದನೇ, ಒಂದು 18-20 ವರ್ಷದ ಹಿಂದನೇ ಫಸ್ಟ್ ತೊಗೊಂಡಿದ್ದೆ ಡರ್ಬಿ. ಅದಕ್ಕೆ ನಾನು ಎಷ್ಟು ಅಮೌಂಟ್ ಕೊಟ್ಟಿದ್ದೆ ಅಂತಂದ್ರೆ ಇನ್ನೂ ನೆನಪದ ನನಗೆ, 2400 ರೂಪಾಯಿ ಕೊಟ್ಟಿದ್ದೆ ನಾನು. 2400 ಅಂದ್ರೆ ಚಿಲ್ಲರೆ, ಅದು ಆಟೋ ಬಾಡಿಗೆ ಏನೋ ಸೇರಿಬಿಟ್ಟ 2500 ರೂಪಾಯಿ ನನಗೆ ಮಿಷನ್ಗೆ ಮುಟ್ಟಿತ್ತು. ಫಸ್ಟಿಗೆ ನಾನು ತಂದಿದ್ದೆ ಡರ್ಬಿ, ಅಂದರೆ ಸಿಂಗಲ್ ಪಾಟ ಸಣ್ಣ ಮಿಷನ್ನ 2500 ರೂಪಾಯಿ ಕೊಟ್ಟು ತಂದೆ. ಆ ಮಿಷನ್ ನಾನು ಇನ್ನೂ ಕಂಪ್ಲೀಟಾಗಿ ಹೊಲಿಗೆ ಕಲ್ತಿದ್ದಿಲ್ಲ. ಆ ಮಿಷನ್ ಬಗ್ಗೆ ಪ್ರಾಬ್ಲಮ್ ಆಗಾಕತ್ತಾನ ಅದು ನಮ್ಮ ಮನೆಯವ್ರು ಕೂಡ ಜಗಳ ಮಾಡಿ ಮಿಷನ್ ತೊಗೊಂಬಂದೆ. ಫಸ್ಟಿಗೆ ಅವರು ನಾನು ಹೇಳೋಣ, ಅವಾಗ 2500 ರೂಪಾಯಿ ಅಂದ್ರೆ ತುಂಬಾ ಅಮೌಂಟ್ ಅವಾಗ 18-20 ವರ್ಷದಿಂದ. ಅವ್ರು ಕೊಡಿಸ್ಲಿಲ್ಲ. ಇಲ್ಲ ಬೇಡ, ಫಸ್ಟಿಗೆ ನೀನು ಪೂರ್ತಿಯಾಗಿ ಹೊಲಿಗೆ ಕಲಿ, ಆಮೇಲೆ ತೊಗೊಳಕತ್ತಿ ಅಂತಂದರು. ಇಲ್ಲ, ನಂದು ಅರ್ಧಂಬರ್ಧ ಆಗೈತಿ ಹೊಲಿಗೆ, ಮತ್ತು ಮಿಷನ್ನು ಯಾರೂ ಕೊಡಲ್ರಾಗ್ಯಾರ, ಕೊಡಿಸ್ರಿ ನನಗೆ ಅಂತ ಕೇಳೋಣ. ಆಯಿತು ಪರವಾಗಿಲ್ಲ ಅಂತಂದು ನನಗೆ ಅವ್ರು ಫಸ್ಟಿಗೆ ಕೊಡಿಸಿದ್ದೆ 2500 ರೂಪಾಯಿ ಕೊಟ್ಟು ಡರ್ಬಿ ಸಿಂಗಲ್ ಪಾಟ ಮಿಷನ್. ಅದು ಕಾಲೇ ತುಳಿದು, ವಿದೌಟ್ ಮೋಟ್ರ್, ಅಂದರೆ ಮೋಟ್ರ್ ಇದ್ದಿದ್ದಿಲ್ಲ, ಅದಕ್ಕೆ ಕಾಲೇನೆ ತುಳಿತಾ ಇದ್ದೆ. ಎಷ್ಟು ವರ್ಷ ಕಾಲೇ ತುಳ್ದೀನಿ ಅಂತಂದರೆ ಒಂದು 2 ವರ್ಷ ಕಾಲೇ ತುಳ್ದೀನಿ ನಾನು. 2 ವರ್ಷ ಅಂದರೆ ನನಗೆ ಪರ್ಫೆಕ್ಟ್ ಬರೋ ತನಕನೂ ಕಾಲೇನೆ ತುಳ್ದೀನಿ. ಆಮೇಲೆ ನಾನು ಸೆಕೆಂಡ್ ಮಿಷನ್ ತೊಗೊಂಡೆ. ಸೆಕೆಂಡ್ ಯಾವತ್ತು ತೊಗೊಂಡೆ, ಇದು ಯಾಕೆ ಚೇಂಜ್ ಮಾಡಿದೆ ಮಿಷನ್ ಸಿಂಗಲ್ ಪಾಟ ಅಂದ್ರೆ ತುಂಬಾ ದಾರ ಸಿಗ್ತಾಯಿತ್ತು ಮಿಷನ್ ಒಳಗೆ. ಈಗ ಸಿಂಗಲ್ ಪಾಟ ಅಂದರೆ ಇದೇ ಮಿಷನ್ನು. ಈಗ ನನ್ನ ಕ್ಲಾಸಿನ ಸಂಬಂಧ ಅಂಥೇಳಿ ಇವು ತೊಗೊಂಡೀನಿ. ಇದೇ ಮಿಷನ್ ಸಿಂಗಲ್ ಪಾಟ ತುಂಬಾ ದಾರ ಸಿಗ್ತಾಯಿತ್ತು. ಅದು ಏನು ಸ್ವಲ್ಪ ಸ್ಟಿಚ್ ಮಾಡೋದ್ರಾಗೆ ದಾರ ಸಿಕ್ಕೊಂಡ್ಬಿಡ್ತಿತ್ತು. ಹಿಂಗಾಗಿ ನನಗೆ ಬೇಜಾರಾಗ್ತಿತ್ತು, ಹೊಲಿಲಕ್ಕ ಸ್ಟಿಚಿಂಗ್ ಮಾಡೋಕೆ ಬೇಸರ ಆಗ್ಬಿಡ್ತಿತ್ತು. ಅದಕ್ಕೆ ನಾನೇನು ಮಾಡಿದೆ, ಈ ಮಿಷನ್ ಬ್ಯಾಡ್ರಿ ನನಗೆ, ಡಬಲ್ ಪಾಟ ಮಿಷನ್ ಕೊಡಿಸ್ರಿ ಅಂತೆ. ಆವಾಗ ಅವ್ರು ಅದಕ್ಕೂ ಹ್ಞೂ ಅಂದರು. ನಮ್ಮ ಯಜಮಾನ್ರು ತುಂಬಾ ಸಪೋರ್ಟ್ ಮಾಡ್ಯಾರ ಅವ್ರು ನನಗೆ. ಆಯಿತು ಅಂತಂದು ಆವಾಗ ಸಿಂಗಲ್ ಪಾಟ ಮಿಷನ್ ಅದನ್ನು ನೆನಪದ 6500 ರೂಪಾಯಿ ಕೊಟ್ಟೆ ನಾನು ಅದಕ್ಕೆ, ವಿತ್ ಮೋಟ್ರ್ 6500 ರೂಪಾಯಿ. 6500 ರೂಪಾಯಿ ಕೊಟ್ಟು ಡಬಲ್ ಪಾಟ ಮಿಷನ್ನ ತೊಗೊಂಡೆ. ಈ ಸಿಂಗಲ್ ಪಾಟ ಮಿಷನ್ ನಾನು 1200 ರೂಪಾಯಿಗೆ ಬೇರೆದವರಿಗೆ ಕೊಟ್ಟೆ. ಅವಾಗ ಫಸ್ಟಿಗೆ ಏನು ತೊಗೊಂಡಿದ್ನಲ್ಲ 1200 ರೂಪಾಯಿ ಬರೀ, ಅದನ್ನು ಬೇರೆದವರಿಗೆ ಕೊಟ್ಟೆ ನಾನು. ಕೊಟ್ಟಿಂದ ನಾನು ಕೈಲಿಂದ ಒಂದು ಸ್ವಲ್ಪ ಅಮೌಂಟ್ ಹಾಕಿ 6500 ರೂಪಾಯಿಂದ ಒಂದು 6500 ರೂಪಾಯಿ ಅಷ್ಟೇ. ಯಾಕಂದರೆ ವಿತ್ ಮೋಟ್ರ್ ಇತ್ತು ಅದಕ್ಕೆ. 6500 ರೂಪಾಯಿ ಕೊಟ್ಟು ಡಬಲ್ ಪಾಟ ಮಿಷನ್ನ ತೊಗೊಂಡೆ. ಅಲ್ಲಿ ತನಕನೂ ನಾನು ಸಿಂಗಲ್ ಮಿಷನ್ ಮೇಲೇ, ಸಿಂಗಲ್ ಪಾಟ ಅಂದ್ರೆ ಸಣ್ಣ ಮಿಷನ್, ಸಿಂಗಲ್ ಪಾಟ ಅಂದ್ರೆ ಏನ್ರಿ ಅಂತ ಕೇಳ್ತೀರಿ. ಇಲ್ಲಿ ಅದ್ಲ ಇದು ಪಾಟ, ಇದು ಸಣ್ಣದು. ಈ ಥರ ಸಣ್ಣ ಮಿಷನ್ಗೆ ಸಿಂಗಲ್ ಪಾಟ ಅಂತೀವಿ. ಆ ಮಿಷನ್ ಮಾರಿ ಅಂದ್ರೆ 1200 ರೂಪಾಯಿಗೆ ಬೇರೆದವ್ರಿಗೆ ಕೊಟ್ಟು ನಾನು 6500 ರೂಪಾಯಿ ಕೊಟ್ಟು ಡಬಲ್ ಪಾಟ ಮಿಷನ್ ತೊಗೊಂಡಿಂದ ಒಂದು ಸುಮಾರು ಒಂದು 2-3 ವರ್ಷ ಅದ್ರ ಮೇಲೇ ಸ್ಟಿಚ್ ಮಾಡಿದೆ. ತುಂಬಾ ಸ್ಟಿಚ್ ಮಾಡೀನಿ ಫ್ರೆಂಡ್ಸ್ ಅದ್ರ ಮೇಲೆ ನಾನು, ಅಂದರೆ ಜಾಸ್ತಿನೇ ಹೊಲ್ದೀನಿ. ಅದು ಆದ್ಮೇಲೆ ಹಂಗೆ ರನ್ನಿಂಗೇ ಇತ್ತು ಅವಾಗ ನನಗೆ. ಮಕ್ಕಳಿನ್ನೂ ಚಿಕ್ಕೋರಿದ್ರು. ಕ್ಲಾಸ್ನು ಹೇಳ್ತಿದ್ದೆ, ಹೊಲಿಗೆ ಕ್ಲಾಸು ಬೆಳಗ್ಗೆ 9:30ಗೆ ಸ್ಟಾರ್ಟ್ ಇತ್ತು ಅವಾಗ. ಯಾಕಂದ್ರೆ ನನ್ನ ಕ್ಲಾಸಿಗೆ ಬರೋರು 11:30 ಒಟ್ಲೆ, ಅಂದ್ರೆ 12ಕ್ಕೆ ಅವ್ರ ಮಕ್ಕಳು ಸ್ಕೂಲಿಂದ ಬರ್ತಿದ್ರಂತ, 11:30 ಅಂಟ್ಲೆ ಮನೆಗೆ ಹೋಗ್ತಿದ್ರು ಅವರು. 9:30ಗೆ ಬಂದು 10:30 11:30 2 ತಾಸು, 11:30ಗೆ ಮನೆಗೆ ಹೋಗ್ಬಿಡ್ತಿದ್ರು ಅವರು. ಕ್ಲಾಸ್ ಮುಗೀತಿತ್ತು. ಅಷ್ಟೊತ್ತಿಗೆ ನನ್ನ ಮಕ್ಕಳು ಕೂಡ 12ಕ್ಕೆ ಮನೆಗೆ ಬರ್ತಿದ್ರು.
ನರ್ಸರಿಗೆ ಹಾಕಿದ್ದೆ ಅವರಿಗೆ. LKG UKG ಈ ರೀತಿ ಇರ್ತಾವಲ್ಲ ಸಣ್ಣ ಮಕ್ಳಿಗೆ ನರ್ಸರಿ ಹಾಕಿದ್ದೆ. ಅವ್ರು ಹೋಗಿ ಬರೋದ್ರಾಗೇ ನಾನು ಕ್ಲಾಸ್ ಮುಗಿಸ್ಕೊತಾ ಇದ್ದೆ. ಬಂದಿಂದ ಮತ್ತು ಅವ್ರು ಕ್ಲಾಸ್ ಬಿಟ್ಟು ಹೋಗಿಂದ ನನ್ನ ಮಕ್ಳು ಬಂದಿಂದ ಮತ್ತು ಅಡಿಗೆ ಅದು ಇದು ಮಾಡ್ಕೊಂಡು ಈ ರೀತಿ ಎಲ್ಲ ಜರ್ನಿ ಒಳಗೆ ನಾನೆಲ್ಲ ಶೇರ್ ಮಾಡ್ಕೊಂಡೀನಿ. ಕ್ಲಾಸಿನ ಸಂಬಂಧ ನಾನು 4 ಮಿಷನ್ನು ತೊಗೊಂಡೆ. ಈ ಥರ ಸಿಂಗಲ್ ಪಾಟ ಮಿಷನ್ನು 4. ಅವು ಹೊಸವಲ್ಲ ಫ್ರೆಂಡ್ಸ್, ಹಳೆ ಮಿಷನ್ಗಳು. 1200, 1300 ಈ ರೀತಿ ಹೆಂಗೆ ಬಂದಂಗೆ 1500 ಅದ್ರದ್ದು ಮಾಡಲ್ ಪ್ರಕಾರ ನೋಡಿಕೊಂಡು ನಾನು ಅಮೌಂಟ್ ಕೊಟ್ಟು ಅವ್ರ ಇವ್ರ ಹತ್ರ ಕೇಳಿ ಅವಾಗ ಸಿಗ್ತಿದ್ದು ಮಿಷನ್ಗಳು ಸಿಂಗಲ್ ಪಾಟ. ಸೆಕೆಂಡ್ ಹ್ಯಾಂಡ್ 4 ಮಿಷನ್ಗಳು ಕ್ಲಾಸಿನ ಸಂಬಂಧ ತೊಗೊಂಡಿದ್ದೆ. ಆಮೇಲೆ ನನ್ಗೆ ಕ್ಲಾಸ್ ಹೇಳೋದು ಏನು ಸ್ಟಿಚಿಂಗ್ ಜಾಸ್ತಿ ಬರಾಕತ್ತವಲ್ಲ ನನ್ಗೆ ಅಂದ್ರೆ ಫಸ್ಟಿಗೆ ಅಷ್ಟು ಪರ್ಫೆಕ್ಟ್ ಇದ್ದಿದ್ದಿಲ್ಲ. ರೇಟ್ನು ತುಂಬ ಕಡಿಮೆ ಇತ್ತು. ಸಾದಾ ಬ್ಲೌಸಿಗೆ ಬರೀ 40 ರೂಪಾಯಿ ತೊಗೋತಿದ್ದೆ ನಾನು. 30, 40 ಒಟ್ಟು ಬಂದಂಗೆ ಹೊಲಿತಿದ್ದೆ, ಆದ್ರೆ ಅಷ್ಟು ಪರ್ಫೆಕ್ಟ್ ಇದ್ದಿದ್ದಿಲ್ಲ. ನಾನೇನು ಬೇರೆ ತವಲಿ 5 ತಿಂಗಳು ಕೋರ್ಸ್ ಏನು ಮಾಡಿದ್ನಲ್ಲ, ಅವಾಗ ನನ್ಗೆ ಪರ್ಫೆಕ್ಟಾಗಿ ತುಂಬಾ ಬಟ್ಟೆ ಬರಾಕತ್ತಿದ್ದು. ಮತ್ತು ಮನೆ ಮೇಂಟೆನೆನ್ಸ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡಿ ಮಕ್ಕಳು ನೋಡಿಕೊಂಡು ತುಂಬಾ ಕಷ್ಟ ಆಗ್ಲಕತ್ತು ನನಗೆ. ಅದಕ್ಕಂತೆ ನಾನು ಅವಾಗ ಕ್ಲಾಸನ್ನು ಸ್ಟಾಪ್ ಮಾಡಿದೆ. ನಮ್ಮ ಮನೆಯವರು ಬೇಡ ಅಂತಂದರು, ಕ್ಲಾಸ್ ಮಾಡಬೇಡ ಬಿಟ್ಬಿಡು ಸಾಕು, ಸ್ಟಿಚಿಂಗ್ ಅಟ್ಟೆ ಮಾಡು, ಮಕ್ಕಳು ಸಣ್ಣ ಹೋದವು ಸುಮ್ಮನೆ ಹೈರಾಣ ಆಗ್ತೀಯ. ನಾನು ಬಿಟ್ಟೆ. ಆವಾಗ ಬಿಟ್ಟು ಹೊಲ್ಗೆ ಕ್ಲಾಸ್ ಬಿಟ್ಟು ಅವು ಮಿಷನ್ಗಳೇನದ ನಾನು ಏನು ತೊಗೊಂಡಿದ್ದೆ ರೇಟಿಗೆ ಅದನ್ನೇ ಬೇರೆಯವ್ರಿಗೆ ನಾನು ಕೊಟ್ಟೆ. ಅವು 4 ಮಿಷನ್ನು ಕೊಟ್ಟೆ. ನನ್ನ ಹತ್ರ ಉಳಿದಿದ್ದು ಪೀಕೋ ಮಿಷನ್ ಒಂದು, ಆಮೇಲೆ ಡರ್ಬಿ ಡಬಲ್ ಪಾಟ, ಅದನ್ನು ಡರ್ಬಿ ಸಾರಿ ಅದು ಸರ್ವೆಕ್ಸ್ ತೊಗೊಂಡಿದ್ದೆ. ಡಬಲ್ ಪಾಟ ಏನು ಆಮೇಲೆ ತೊಗೊಂಡೆಲ್ಲ, ಅದು ಸರ್ವೆಕ್ಸ್. ಅದನ್ನು ತೊಗೊಂಡು ಎರಡೇ ಇದ್ದು ನನ್ನ ಹತ್ರ ಮಿಷನ್. ಇಂಟರ್ಲಾಕ್ ಅದು ಯಾವ ಇದ್ದಿದ್ದಿಲ್ಲ, ಅಂದರೆ ಓರ್ಲಾಕ್ ಅಂತೀವಲ್ಲ ನಾವು, ಅವು ಯಾವ ಇದ್ದಿದ್ದಿಲ್ಲ ನನ್ನ ಹತ್ರ. ಮತ್ತೇನು ಮಾಡಿದೆ, ಜಾಸ್ತಿ ಬಟ್ಟೆ ಬರಾಕತ್ತು ಅವಾಗ ನನಗೆ. ಏನು ನಾನು 5 ತಿಂಗಳು ಕೋರ್ಸ್ ಏನು ಮಾಡಿ ಕಲಿತು ನಾನು ಸ್ಟಿಚಿಂಗ್ ಮಾಡಾಕತ್ನಲ್ಲ ಫ್ರೆಂಡ್ಸ, ಪರ್ಫೆಕ್ಟಾಗಿ ಜಾಸ್ತಿ ಬಟ್ಟೆ ಬರಾಕತ್ತನ, ನಾನು ರೇಟ್ನು ಜಾಸ್ತಿ ಮಾಡಿದೆ. ಆವಾಗ ನನ್ಗೆ ಕೈ ತುಂಬ ಹಣ ಬರಾಕತ್ತಾನೇ, ಇನ್ನೂ ಫಾಸ್ಟಾಗಿ ಬೇಕು ನನಗೆ ಮಿಷನ್ನು, ಇದು ಬೇಡ, ನಾನು ಇನ್ನೂ ಫಾಸ್ಟಾಗಿ ತೊಗೋಬೇಕು ಅಂತಂದು ಅಂಗಡಿಗೆ ಹೋಗಿ ವಿಚಾರಿಸಿದೆ ನಾನು. ಅಂಗಡಿಯವ್ರು ಹೇಳಿದ್ರು ಜೂಕಿ ಮಿಷನ್ ಬೆಸ್ಟ್, ಇದು ಫ್ಯಾಕ್ಟ್ರಿ ಒಳಗೆ ಅಂದ್ರೆ ಗಾರ್ಮೆಂಟ್ಸ್ ಒಳಗೆ ಯೂಸ್ ಮಾಡ್ತಾರೆ, ಇದನ್ನು ತಗೋರಿ, ರಫ್ ಆ್ಯಂಡ್ ಟಫ್ ಯೂಸ್ ಆಕತಿ, ನಿಮ್ಗೆ ಯಾವುದೇ ಪ್ರಾಬ್ಲಮ್ ಬರೋಂಗಿಲ್ಲ, ಹೆವಿ ಫಾಸ್ಟ್ ಅದ, ಎಷ್ಟು ಬೇಕಾದಷ್ಟು ಫಾಸ್ಟ್ ನೀವು ಮಾಡ್ಕೋಬೋದು ಇದ್ರೊಳಗೆ ಅಂತ ಅವ್ರು ಸಜೆಸ್ಟ್ ಮಾಡೋಣ. ಅವಾಗ ನಾನು ಅದಕ್ಕೆ 24,000 ರೂಪಾಯಿ ಕೊಟ್ಟು ಆ ಮಿಷನ್ ತೊಗೊಂಬಂದೆ. ಅಂದ್ರೆ ನಂದು ಮಿಷನ್ ಕೊಟ್ಟು ಅದೇನು ಡಬಲ್ ಪಾಟ ಮಿಷನ್ ತೊಗೊಂಡಿದ್ನಲ್ಲ ನಾನು, ಅದನ್ನು ಅವ್ರಿಗೆ ಕೊಟ್ಟೆ ಅಂಗಡಿಯವ್ರಿಗೆ. ಅಂದ್ರೆ ಅವ್ರು 4,500 ರೂಪಾಯಿಕೋ ಎಷ್ಟೋ ತೊಗೊಂಡ್ರು ಫ್ರೆಂಡ್ಸ. ಮ್ಯಾಲೆ ನಾನು ಆ ಮಿಷನ್ ಕೊಟ್ಟು ಮ್ಯಾಲೆ 24,000 ರೂಪಾಯಿ ಕೊಟ್ಟೆ ಅವರಿಗೆ ಆ ಮಿಷನ್ ತೊಗೋಬೇಕಾದ್ರೆ. ತೊಗೊಂಡು ಬಂದೆ ಆ ಮಿಷನ್. ಅಲ್ಲಿಂದ ಇಲ್ಲಿ ತನಕನೂ ಇದೇ ಮಿಷನ್ ಅದ ನಂದು, ಜೂಕಿನೇ ಅದ, ನಾನು ಒಟ್ಟು ಚೇಂಜ್ ಮಾಡಿಲ್ಲ. ಬೆಸ್ಟ್ ಮಿಷನ್ ಐತೆ ಅದು. ಆ ಜೂಕಿ ಮಿಷನ್ ತೊಗೊಂಡಿಂದ ನೆಕ್ಸ್ಟ್ ಏನದ ತೊಗೊಂಡಿಂದ ಕಸ್ಟಮರ್ ಏನು ಮಾಡಾಕತ್ರು, ಒಳಗೆ ಇಂಟರ್ಲಾಕ್ ಕೇಳಾಕತ್ರು ಬ್ಲೌಸ್ಗಳಿಗೆ, ಡ್ರೆಸ್ಗಳಿಗೆ. ಈ ಥರ ನಮ್ಗೆ ಬ್ಯಾಡ್ರಿ, ಹಿಂಗೆ ಓಪನ್ ಆಗಿ ಬಿಡ್ತಿರಲ್ಲ, ಈ ಥರ ಬೇಡ ನಮ್ಗೆ, ಟೇಲರ್ ಹ್ಯಾಂಗೆ ಒಳಗಿದು ಹಾಕ್ತಾರಲ್ಲ ಓರ್ಲಾಕ, ಆ ಥರ ಹಾಕ್ಕೊಡ್ರಿ ಅಂತ. ಮತ್ತು ಅದನ್ನು ಒಂದು ಮಿಷನ್ ತೊಗೊಂಡೆ ಫ್ರೆಂಡ್ಸ್. ಅದಕ್ಕೆ ಎಷ್ಟು ಬಿತ್ತು ಅವಾಗ 5,000 ರೂಪಾಯಿ ಕೊಟ್ಟಿದ್ದೆ ನಾನು. ಈ ಸದ್ಯಕ್ಕೆ ಅದು 7,000 ರೂಪಾಯಿ ಆಗ್ಯಾವ. ಎಲ್ಲನೂ ರೇಟ್ ಜಂಪ್ ಆಗ್ಯಾವು. ಮತ್ತು ಆ ಥರ ಕ್ವಾಲಿಟಿ ಈ ಸದ್ಯಕ್ಕೆ ಬರೋಂಗಿಲ್ಲ, ಅಷ್ಟು ಬೆಸ್ಟ್ ಕ್ವಾಲಿಟಿ ಇದ್ದು ಫಸ್ಟಿದ್ದು.
ಈ ಸದ್ಯ ಅದೇ ಮಿಷನ್ ಅದು ನಂದು ಓರ್ಲಾಕದ್ದು 5,000 ರೂಪಾಯಿ ಕೊಟ್ಟು ಓರ್ಲಾಕ್ ಮಿಷನ್ ಅಂತ ತೊಗೊಂಡೆ. ಒಟ್ಟೆ ನನ್ನ ಹತ್ರ 3 ಮಿಷನ್ ಅದು, ಯಾವ್ಯಾವ ಇಂಟರ್ಲಾಕ, ಪೀಕೋ ಮಿಷನ್, ಒಟ್ಟೆ 3 ಮಿಷನ್ ಇದ್ದು. ಆಮೇಲೆ ನಾನು ಈಗ ಹೇಳ್ಕೊಂಡೆ ರೀಸೆಂಟಾಗಿ ಮನೆ ಚೇಂಜ್ ಮಾಡಿಂದ ನಾನು ಖಾಲಿ ಇದ್ದೆ, ಅವಾಗ ಹೊಲಿಗೆ ಇದು ಎಂಬ್ರಾಯ್ಡ್ರಿ ಕಲಿತೆ ಅಂತ ಹೇಳಿ. ಆ ಎಂಬ್ರಾಯ್ಡ್ರಿ ಇನ್ನೂ ನಾನು ಅರ್ಧಂಬರ್ಧ ಕಲಿತಾ ಇದ್ದೆ, ಪೀಕೋ ಮಿಷನ್ ಮೇಲೇ ಕಲಿತಾ ಇದ್ದೆ. ಆದರೆ ಮತ್ತು ನಾನು ಒಳ್ಳೆ ರಾಲ್ಸನ್ ಮಿಷನ್ ತೊಗೊಂಡೆ. ಅದು 13,000 14,000 ಏನು ಬಿತ್ತು ಅವಾಗ. ಈ ಸದ್ಯಕ್ಕೆ ರೀಸೆಂಟಾಗಿ ಸದ್ಯ ತುಟ್ಟಿ ಅದಾವ ಫ್ರೆಂಡ್ಸ್, 15,000 ರಿಂದ 16,000 ಬೀಳ್ತಾವೆ ಇಲ್ಲಿ ಬಿಜಾಪುರಕ್ಕೆ. 16,000 ರೂಪಾಯಿ ಬೀಳ್ಬೋದು. ರಾಲ್ಸನ್ ಮಿಷನ್ ಒಂದು ತೊಗೊಂಡೆ ನಾನು, ಯಾಕಂದ್ರೆ ವರ್ಕಿಗೆ ಬೇಕಾಗ್ತದ ಅಂತ ಹೇಳ್ಕಂದ್ರೆ ಅದು ತೊಗೊಂಡಿಂದ ನಾನು ಎಲ್ಲನೂ ಶೇರ್ ಮಾಡೀನಿ ವಿಡಿಯೋದೊಳಗೆ. ಆವಾಗ ರಾಲ್ಸನ್ ಮಿಷನ್ ತೊಗೊಂಡ ನಾನು ಇನ್ನೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದಿಲ್ಲ. ರಾಲ್ಸನ್ ಮಿಷನ್ನು ತೊಗೊಂಡೆ, ಅವಾಗ ವರ್ಕ್ ಹಾಕೋದು ಕಲಿತೆ ನಾನು. ಈ ಸದ್ಯಕ್ಕೆ ನಾನು ಕ್ಲಾಸ್ ಹೇಳಕತ್ತು ಈಗ ಸಾಲಕ್ಕೆ ಬಂತು ಫ್ರೆಂಡ್ಸ್. ನಾನು ಕ್ಲಾಸ್ ಹೇಳಕತ್ತಿಂದ ಮತ್ತು 2 ಈ ಥರ ಸಿಂಗಲ್ ಪಾಟ ಮಿಷನ್ ತೊಗೊಂಡೆ ನಾನು, ಯಾಕಂದ್ರೆ ಕ್ಲಾಸ್ನವ್ರಿಗೆ ಬೇಕಾಗ್ತಾವ ಅಂತ ಹೇಳಿ ಆಮೇಲೆ 2 ಮಿಷನ್ ತೊಗೊಂಡೀನಿ. ಇಷ್ಟೆಲ್ಲ ಮಿಷನ್ಗಳು ತೊಗೊಂಡೆ ಫ್ರೆಂಡ್ಸ್ ನಾನು. ಹಾಗೆ ಬಿಸ್ನೆಸ್ನು ಕೂಡ ಇಂಪ್ರೂವ್ ಮಾಡ್ಕೋತ ಬಂದೆ. ಈ ಸದ್ಯಕ್ಕೆ ಅವಾಗ ನಾನು 30ರಿಂದ 40 ರೂಪಾಯಿ ಒಂದು ಸಾದಾ ಬ್ಲೌಸಿಗೆ ತೊಗೋತಾ ಇದ್ದೆ. ಅಸ್ತ್ರ ಬ್ಲೌಸು 80 ರೂಪಾಯಿ, 100 ರೂಪಾಯಿ ಈ ರೀತಿ ಕೊಡ್ತಿದ್ರು. ಆದರೆ ನಾನು ಶುರುವಿಗೆ ಫಸ್ಟಿಗೆ ಸ್ಟಾರ್ಟ್ ಮಾಡಿದ್ದು ಎಷ್ಟು ರೂಪಾಯಿ ಅಂತಂದ್ರೆ ನೀವು ಕೇಳಿದ್ರೆ ಗಾಬರಿ ಆಗ್ತೀರಿ. ಒಂದು ಬ್ಲೌಸಿಗೆ 12 ರೂಪಾಯಿ ತೊಗೊಂಡಿನಿ ನಾನು. ಅಂದ್ರೆ ಅವಾಗ ಎಷ್ಟು ವರ್ಷದಿಂದ ನಾನು ಹೊಲ್ಯಾಕತ್ತಿರ್ಬೇಕು ವಿಚಾರ ಮಾಡಿರಿ. ಒಂದು ಬ್ಲೌಸಿಗೆ 12 ರೂಪಾಯಿ ತೊಗೊಂಡು ಹೊಲ್ದು ಕೊಟ್ಟೀನಿ. ಆಮೇಲೆ ಈ ಸದ್ಯಕ್ಕೆ ಒಂದು ಬ್ಲೌಸಿಗೆ ನಾನು ಕಟೋರಿ ಅಂದರೆ ವಿದೌಟ್ ಲೈನಿಂಗ್ 150 ತೊಗೋತಾ ಇದ್ದೀನಿ. ಲೈನಿಂಗ್ ಬ್ಲೌಸ್ 300 ರುಪೀಸ್ ತೊಗೋತೀನಿ ಈ ಸದ್ಯಕ್ಕೆ. ಇಷ್ಟೆಲ್ಲ ನಾನು 12 ರೂಪಾಯಿಂದ 300 ರೂಪಾಯಿಗೆ ನನ್ನ ಜರ್ನಿ ಬಂದು ನಿಂತದ ಫ್ರೆಂಡ್ಸ್. ಅದಕ್ಕೆ ಇದೆಲ್ಲ ನಿಮ್ಮ ಮುಂದೆ ನಾನು ಒಂದು ಮೋಟಿವೇಶ್ನಲ್ ವಿಡಿಯೋ ಆಗಿ ಹಂಚ್ಕೋಬೇಕಂತ ಹೇಳಿ ಇಷ್ಟಪಟ್ಟು ನಿಮ್ಮ ಒತ್ತಾಯದ ಮೇರೆಗೆ ನಾನು ಎಷ್ಟೇ ಬಿಜಿ ಇದ್ರೂ ಬಿಡುವು ಮಾಡಿಕೊಂಡು ನಿಮಗೋಸ್ಕರ ಟೈಮ್ ಕೊಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಇದೇ ರೀತಿ ಮೋಟಿವೇಶ್ನಲ್ ವಿಡಿಯೋಗಳು, ಕಂಟೆಂಟ್ ಅಂದರೆ ಸ್ಟಿಚಿಂಗು ಎಲ್ಲನೂ ಬೇಕಿತ್ತು ಅಂದ್ರೆ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋಕ್ಕೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ಇನ್ನೊಂದು ಏನಂತಂದ್ರೆ ಏಪ್ರಿಲ್ 10ನೇ ತಾರೀಕಿಗೆ ನಂದು ಬ್ಲೌಸದ್ದು online course third batch start ಆಗೋದೈತಿ. ಮೂರನೇ ಬ್ಯಾಚು, ಫಸ್ಟು ಸೆಕೆಂಡು ಬ್ಯಾಚ್ ಅಂತೂ ತುಂಬ ಸಕ್ಸಸ್ಫುಲ್ಲಾಗಿ ರನ್ನಿಂಗ್ ಆಗಿ ಹೊಂಟಾವು. ಮೂರನೇದೇನದ ಏಪ್ರಿಲ್ 10ನೇ ತಾರೀಕಿಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏಪ್ರಿಲ್ 10ಕ್ಕೆ ಯಾಕಂತಂದ್ರೆ ತುಂಬ ಜನ ನನಗೆ ಕಾಲ್ ಮಾಡಿ ಏನು ಕೇಳಾರಂದ್ರೆ, ಏಪ್ರಿಲ್ 10ನೇ ತಾರೀಕಿನಿಂದಲೇ ನಾವು ಬಿಡುವಾಗ್ತೀವಿ ರೀ, ನೀವು ಅವಾಗನೇ ಕ್ಲಾಸ್ ತೊಗೊಂಡ್ರಂದ್ರೆ ನಾವೆಲ್ಲರೂ ಜಾಯಿನ್ ಆಗ್ತೀವಿ ಅಂತ ಕೇಳಾರ. ಅವ್ರಿಗೋಸ್ಕರ ನಾನು ಏಪ್ರಿಲ್ 10ನೇ ತಾರೀಕಿಗೆ ಆನ್ಲೈನ್ ಕ್ಲಾಸ್ ಬ್ಲೌಸದ್ದು, ಡ್ರೆಸ್ಸದ್ದು ಏನದ 6 ವಿಡಿಯೋ ಇರ್ತಾವೆ, 500 ರೂಪಾಯಿ ಫೀಸು. ಬ್ಲೌಸದ್ದು ಏನದ ಸಿಕ್ಕದ 3000 ರೂಪಾಯಿ ಫೀಸು. ಆಲ್ ಬ್ಲೌಸಸ್, ಎಲ್ಲ ಥರ ಬ್ಲೌಸಸ್ಸು ಅದಾವು. ಏಪ್ರಿಲ್ 10ನೇ ತಾರೀಕಿಗೆ ಥರ್ಡ್ ಬ್ಯಾಚ್ ಸ್ಟಾರ್ಟ್ ಆಗೋದೈತಿ. 1ನೇ ತಾರೀಕಿನಿಂದ ಯಾರೆಲ್ಲ ಜಾಯಿನ್ ಆಗೋರದಿರಿ ಜಾಯಿನ್. ಓಕೆ ಫ್ರೆಂಡ್ಸ್, ಸಿಗೋಣ ಇನ್ನಷ್ಟು ಮೋಟಿವೇಶ್ನಲ್ ಕಂಟೆಂಟ್ ಎಲ್ಲ ರೀತಿ ವಿಡಿಯೋಗಳೊಂದಿಗೆ. ಹಾಗೆ ನನ್ನ ಎಂಬ್ರಾಯ್ಡ್ರಿ ಶಾರ್ಟ್ಸ್ನು ಕೂಡ ಹಾಕ್ತಾ ಇದ್ದೀನಿ, ಎಂಬ್ರಾಯ್ಡ್ರಿದು ಶಾರ್ಟ್ಸ್ ಮಾಡಿ ಹಾಕ್ತಾ ಇದ್ದೀನಿ. ಮತ್ತು ಬ್ಲೌಸ್ಗಳು ವರ್ಕ್ ಮಾಡ್ಬೋದು, ವರ್ಕ್ನು ಕೂಡ ನಾನು ಶೇರ್ ಮಾಡ್ತೇನೆ ನಿಮ್ಮ ಜೊತೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Okay friends, bye, thank you, take care.